ತಾರೀಕುವರೆಗೂ. ಇದು ಬಹುಶಃ ಆ, ಯಾವ ಲೋಕ ಕಲ್ಯಾಣಕ್ಕೋಸ್ಕರ ಈ ತರ ಮಾಡ್ತಾರಂತ ನಮಗೂ ಅರ್ಥ ಆಗ್ತಾ ಇಲ್ಲ. ಸೊ ಅದರಿಂದ ದಯವಿಟ್ಟು ಏನು ಈ ಒಳ ಮೀಸಲಾತಿ ಸಂಬಂಧಪಡ್ತಕ್ಕಂಥ ಜಾತಿಗಳು ಈ ಜಾತಿ ಸಮೀಕರಣವನ್ನ ಪ್ರಬುದ್ಧ ಮತ್ತು ವಿದ್ಯಾವಂತ ಏನು ಸದಸ್ಯರಿದ್ದೀರಿ, ತಾವು ನಾಗರಿಕರಿದ್ದೀರಿ, ದಯವಿಟ್ಟು ಇದನ್ನ ಯೂಸ್ ಮಾಡಿಕೊಂಡು ತಕ್ಕ ಮಟ್ಟಿಗೆ ಯಾರು ಯಾರು ಯಾವ ಜಾತಿಯಲ್ಲಿ ಇದೀವಿ, ಯಾವ ಉಪಜಾತಿಯಲ್ಲಿ ಇದೀವಿ ಅನ್ನೋದನ್ನ ನಾವು ಅದನ್ನ ಸರಿಪಡಿಸ್ಕೊಬೇಕಾಗುತ್ತೆ. ಐದನೇ ತಾರೀಕಿಂದ ಹದಿನೈದನೇ ತಾರೀಕುವರೆಗೂ ಜಾತಿ ಸಮೀಕರಣ ಸರ್ಕಾರದ ಸ್ಟಾರ್ಟ್ ಆಗ್ತದೆ. ಅದರಿಂದ ಇದನ್ನ ಯೂಸ್ ಮಾಡ್ಕೊಬೇಕಂತ, ಇದನ್ನ ಸದುಪಯೋಗ ಪಡಿಸ್ಕೊಬೇಕಂತ ತಮ್ಮಲ್ಲಿ ಕೇಳ್ಕೊಂತ ಇದ್ದೀವಿ.
ಮತ್ತೆ ಅದೇ ರೀತಿ ಸೊಸೈಟಿ ಚುನಾವಣೆ ಅಕ್ರಮ ಆಗಿದೆ ಅಂತ ನೀವು ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದೀರಿ.
ಈಗಾಗಲೇ ಏನು D C C bank ನಮ್ಮ ಜಿಲ್ಲೆಯಲ್ಲಿ ಹದಗೆಟ್ಟಿದೆ. ಈಗಾಗಲೇ ನನ್ನ ತಾಯಂದಿರು, ಹೆಣ್ಮಕ್ಳು ಇದರಿಂದ ವಂಚಿತರಾಗಿದ್ದಾರೆ, ಸಾಕಷ್ಟು ನೋವುಗಳನ್ನು ಅನುಭವಿಸ್ತಾ ಇದ್ದಾರೆ. ಬಹುಶಃ ಏನಾದರೂ D C C bank correct ಆಗಿ ಇದ್ದಿದ್ರೆ ನನ್ನ ಕೋಲಾರ ಜಿಲ್ಲೆಯಲ್ಲಿ ಏನು ಇವತ್ತು ಮೀಟರ್ ಬಡ್ಡಿ ಮೀಟರ್ ಬಡ್ಡಿ ದಂಧೆ ಏನಿದೆಯಲ್ಲ, ಇವತ್ತು ಸಾಕಷ್ಟು ಕಂಪ್ನಿಗಳು ಬಂದು ಇವತ್ತು ಏನು ಮೀಟರ್ ಬಡ್ಡಿ ಕೊಡ್ತಾವ್ರೆ, ಅದೆಲ್ಲ ತಡೀತಾ ಇದೆ. ಈ ಗ್ರೂಪ್ ಲೋನ್ ಎಲ್ಲ ತಡೀತಾ ಇತ್ತು. ಸೊ ಅದರಿಂದ ಈ ಬ್ಯಾಂಕ್ ಈಗಾಗಲೇ ಹದಗೆಟ್ಟಿದ್ರಿಂದ ಸಾಕಷ್ಟು ಕೆಲವು ಕೆಲವು ಮೇಧಾವಿಗಳು ಅಡ್ಡದಾರಿಯಲ್ಲಿ ಬ್ಯಾಂಕ್ನ ಹಿಡಿಬೇಕಂತ ಟ್ರೈ ಮಾಡ್ತಾ ಇದ್ದಾರೆ. ಅದ್ರ ಸಲುವಾಗಿ ಏನು ಇವತ್ತು ನಮ್ಮ ಮಮಳಿಕಲ್ ಒಂದು ವಿ ಎಸ್ ಎಸ್ ಎನ್ ಏನು ವ್ಯವಸಾಯ ಸಹಕಾರ ಸಂಘ ಏನಿತ್ತು, ಆ ಸಂಘದಲ್ಲಿ ನಾವು ಒಂದು ಅಧಿಕಾರಿಗಳು ಸೇರಿ ನಮಗೆ ಮಣ್ಣು ಮುಗಿಸುವಂತ ಕೆಲಸವನ್ನ ಮಾಡಕ್ಕೆ ಟ್ರೈ ಮಾಡಿದ್ರು. ಅದನ್ನ ನಾನು ಅಟ್ಯಾಕ್ ಮಾಡಿ, ಅವರ ಅಧಿಕಾರಿನ ಕರೆದು ಅಟ್ಯಾಕ್ ಮಾಡಿ ಅದನ್ನ ಸರಿಪಡಿಸಿ, ಯಾವುದೇ ಕಾರಣಕ್ಕೂ ಆ ಅದನ್ನ ಕಾನೂನು ರೀತಿಯಲ್ಲಿ ಹೋಗ್ಬೇಕಂತ ನಾನು ಸರಿಪಡಿಸಿದ್ವಿ. ದಯವಿಟ್ಟು ನಾನೆಲ್ಲ ಅಧಿಕಾರಿಗಳಲ್ಲಿ ಒಂದೇ ನನ್ನ ಮಾತು ಕೇಳೋದು, ನನ್ನ ಅಧಿಕಾರ ನೀವು ಅಧಿಕಾರಿ, ನಾನು ಅಧಿಕಾರ ನನ್ನ ಐದು ವರ್ಷ ಮಾತ್ರ, ನೀವು ಅಧಿಕಾರಿಗಳು. ನೀವು ಯಾವುದೇ ಉಪ್ಪು ನೀರು ಕೂಡ ನೀರು ಕುಡಿಬೇಕಾಗುತ್ತೆ. ಅದರಿಂದ ಯಾವುದೇ ತಪ್ಪು ಮಾಡ್ರು ಕೂಡ ನೀವು ಅದು ಮಾಡ್ಬೇಕಾಗುತ್ತೆ. ದಯವಿಟ್ಟು ಕೆಲವರ ಒಂದು ಏನು ಆ ಸ್ವಾರ್ಥಕ್ಕೋಸ್ಕರ ತಮ್ಮನ್ನು ಯೂಸ್ ಮಾಡ್ಕೊಂತವ್ರೆ, ಅದಕ್ಕೆ ನೀವು ಅಧಿಕಾರಿಗಳು ಬಲಿ ಆಗ್ಬಾರ್ದು ಅಂತ ಒಬ್ಬ ಶಾಸಕನಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತೇನೆ.